ಹೊಸ ವರ್ಷದಲ್ಲಿ ಈ 4 ರಾಶಿ ಕನಸು ನನಸು, ಕಾರು ಜೊತೆ ಬಂಗಲೆ ಯೋಗ. 2025ರಲ್ಲಿ ವಾಹನ ಖರೀದಿಯ ಕನಸು ಯಾವ ರಾಶಿಯವರ ಜೀವನದಲ್ಲಿ ನನಸಾಗುತ್ತದೆ? ಮನೆಯ ಕನಸು ಈಡೇರುತ್ತದೆ? ಜಾತಕ ಏನು ಹೇಳುತ್ತದೆ ಎಂದು ತಿಳಿಯೋಣ. 1. ತುಲಾರಾಶಿ. ಶುಕ್ರಗ್ರಹದ ಸಂಚಾರವು ತುಲಾರಾಶಿಯವರಿಗೆ ದೀರ್ಘಾವಧಿಯವರೆಗೆ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ. ಗುರುವಿನ ಸಂಚಾರವು ನಾಲ್ಕನೇ ಮನೆಗೆ ಸಹ ಅನುಕೂಲಕರವಾಗಿರುತ್ತದೆ. ಈ ಎಲ್ಲ ಕಾರಣಗಳಿಂದ ನೀವು ನಿಮ್ಮ ಅರ್ಥಪೂರ್ಣ ಬಯಕೆಯಂತೆ ವಾಹನ ಸುಖವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಭೂಮಿ, ಕಟ್ಟಡ, ವಾಹನ ಇತ್ಯಾದಿ ವಿಷಯಗಳಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮ ಫಲಿತಾಂಶ ನೀಡಬಹುದು. 2. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೂ 2025ರಲ್ಲಿ ವಾಹನಗಳು ಸುಖದ ಯೋಗ ಆಗುತ್ತಿವೆ. ಆದರೆ ಏಪ್ರಿಲ್ನಿಂದ ಮೇ ಮಧ್ಯದ ನಡುವಿನ ಅವಧಿಯು ವಾಹನ ಖರೀದಿಗೆ ಅನುಕೂಲಕರವಾಗಿದೆ. ಅದರ ನಂತರ ನೀವು ಅದನ್ನು ತೆಗೆದುಕೊಂಡರೆ ಅದನ್ನು ಪರಿಶೀಲಿಸಿದ ನಂತರ ಅದನ್ನು ಖರೀದಿಸಿ. 3. ಕರ್ಕ ರಾಶಿ. ಕರ್ಕ ರಾಶಿಗೆ 2025ರಲ್ಲಿ ನೀವು ಹೊಸ ವಾಹನವನ್ನು ಖರೀದಿಸಲು ಬಯಸಿದರೆ ಮತ್ತು ಅದಕ್ಕಾಗಿ ಕಷ್ಟಪಟ್ಟು ಪ್ರಯತ್ನಿಸಿದರೆ ನೀವು ವಾಹನವನ್ನು ಖರೀದಿಸುವ ಮತ್ತು ಸ್ವಂತ ವಾಹನದ ಸಂತೋಷವನ್ನು ಅನುಭವಿಸುವ ಸಾಧ್ಯತೆಗಳಿವೆ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಪ್ರಕಾರ ಶುಭ ಬಣ್ಣವು ಬಿಳಿಯಾಗಿರುತ್ತದೆ. 4. ಮಕರ ರಾಶಿ. ಮಕರ ರಾಶಿಗೆ ಮಾರ್ಚ್ ತಿಂಗಳಿನಿಂದ ನಿಮ್ಮ ನಾಲ್ಕನೇ ಮನೆಯಲ್ಲಿ ಶನಿಯ ಪ್ರಭಾವ ಕೊನೆಗೊಳ್ಳಲಿದೆ. ಇದು ವಾಹನ ಖರೀದಿಯಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ. ವಾಹನ ಖರೀದಿಸುವ ಆಸೆ ಈಡೇರಲಿದೆ. ಮನೆ ಕಟ್ಟುವ ವಿಚಾರದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಇದ್ದ ಅಡೆತಡೆಗಳು ನಿವಾರಣೆಯಾಗಲಿವೆ. ಆಸ್ತಿ ವ್ಯವಹಾರವನ್ನು ಪೂರ್ಣಗೊಳಿಸಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.